ಮೈದಾ ಹಿಟ್ಟಿನ ಚಕ್ಕುಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. Welcome to Divya spicy kingdom. ನನ್ನಲ್ಲಿ ಮಸಾಲೆ ಪದಾರ್ಥಗಳ ಪೌಡ್ರು ಸಿಗುತ್ತೆ. ಯಾರಿಗಾರ ಬೇಕು ಅಂದರೆ ನಂಬರ್ ಇದೆ, ಮೆಸೇಜ್ ಮಾಡಿ, ಇಲ್ಲಾಂದರೆ ಕಾಲ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಒಂದೂವರೆ ಕೆ ಜಿ ಮೈದಾ ಹಿಟ್ಟನ್ನ ನೀಟಾಗಿ ಜರಡಿ ಮಾಡಿ ಕಾಟನ್ ಬಟ್ಟೆಯಲ್ಲಿ ಹಾಕಿದ್ದೀನಿ. ಒಂದು ಸ್ಪೂನ್ ಖಾರದ ಪುಡಿ, ಒಂದು ಮುಷ್ಟಿಯಷ್ಟು ಎಳ್ಳು, ಅರ್ಧ ಮುಷ್ಟಿಯಷ್ಟು ಸೋಂಪು ಕಾಳು, ಅರ್ಧ ಹಿಡಿಯಷ್ಟು ಜೀರಿಗೆ, ಒಂದು ಸ್ಪೂನ್ ಉಪ್ಪು. ಇಷ್ಟು ಹಿಟ್ಟಿಗೆ ಒಂದು ಸ್ಪೂನ್ ಉಪ್ಪು ಬೇಕಾಗುತ್ತೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂಗಡೀಲಿ ಮಾಡ್ತಾರಲ್ಲ ಮೈದಾ ಹಿಟ್ಟಿನ ಚಕ್ಕುಲಿ ಇರುತ್ತಲ್ಲ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಅದೇ ಥರ ಇರುತ್ತೆ. ಬೇಕು ಅನಿಸಿದರೆ ನಿಮಗೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ಳಿ. ಸೋಡಾ ಪುಡಿ ಏನು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಗಂಟು ಕಟ್ಟಿ ಒಂದು ಇಡ್ಲಿ ಪಾತ್ರೆ ಇಟ್ಟು ಅದರಲ್ಲಿ ನೀರಿಟ್ಟು ಬಿಸಿ ಆದಮೇಲೆ ಆ ಗಂಟನ್ನ ಅದರಲ್ಲಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಉಬ್ಬಲ್ಲೇ ಬೇಯಬೇಕದು. ನೋಡಿ, ಈಗ ತಣ್ಣಗಾಗಿದೆ, ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಮೈದಾ ಹಿಟ್ಟನ್ನ ಹಿಡ್ದಾಗ ಅದು ಜೋಳದ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬಂದಿರಬೇಕು. ಹಾಗೆ ಬಂದರೆ ನಮಗೆ ಚಕ್ಕುಲಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ಏನಾದರೂ ಆದರೆ ಚಕ್ಕುಲಿ ಚೆನ್ನಾಗಿ ಬರೋದಿಲ್ಲ, ಮತ್ತು ಮೈದಾ ಹಿಟ್ಟಿನ ಥರನೇ ಆಗಿಬಿಡುತ್ತೆ. ಇದು ನೀಟಾಗೆಲ್ಲ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಒಂಚೂರು ಗಂಟೆ ಇಲ್ದಿರೋ ಥರ ಕಲಿಸ್ಕೊಬೇಕು ಫಸ್ಟು, ನೀರು ಹಾಕಿಲ್ದಂಗೆ ಎಲ್ಲ ನೀಟಾಗಿ ಒಡ್ಕೊಂಡ್ರೆ ಮಾತ್ರ ಚೆನ್ನಾಗಿ ಬರೋದು. ನೋಡಿ, ನೀಟಾಗೆಲ್ಲ ಕಲಸಿದ್ದೀನಿ, ಗಂಟೇನು ಕಾಣಿಸ್ತಾ ಇಲ್ಲ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ನಮಗೆ ಕ ಚಪಾತಿ ಹಿಟ್ಟಿನ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೋಬೇಕು ಹಿಟ್ಟನ್ನ. ಸೊ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಬಾರ್ದು, ಸೊ ಸ್ವಲ್ಪ ನೀರು ಹಾಕ್ಕೊಳ್ತಾ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡಿದ್ದೀನಿ ಸಾಫ್ಟಾಗಿ. ಈಗ ಚಕ್ಕುಲಿ ಹೋಳು ತಗೊಂಡು ಚಕ್ಕುಲಿ ಮಾಡಿ ಮಾಡೋಣ. ಚಕ್ಕುಲಿ ತುಂಬ್ಕೊಳ್ತಾ ಇದ್ದೀನಿ ಚಕ್ಕುಲಿ ಹೋಳಲ್ಲಿ. ನಾನೊಂದು ಪ್ಲೇಟ್ ತಗೊಂಡು ಪ್ಲೇಟಲ್ಲಿ ಚಕ್ಕುಲಿನ ಮಾಡ್ಕೊಳ್ತಿದ್ದೀನಿ. ನಿಮಗೆ ಉದ್ದುದ್ದ ಬೇಕು ಅಂದರೆ ಮಾಡ್ಕೊಳ್ಳಿ. ನನಗೆ ಚಕ್ಕುಲಿ ಥರ ಮಾಡಿಕೊಡು ಅಂತ ಮಕ್ಳು ಹೇಳಿರೋದ್ರಿಂದ ನಾನು ಚಕ್ಕುಲಿ ಥರ ಮಾಡ್ಕೊಳ್ತಾಯಿದ್ದೀನಿ. ಉದ್ದುದ್ದ ಬೇಕಂದರೆ ಎಣ್ಣೆಲಿ ಹಾಗೆ ಹಾಕ್ಕೋಬೋದು. ನೋಡಿ, ನಾನೆಲ್ಲ ಮಾಡಿಟ್ಕೊಂಡಿದ್ದೀನಿ ಚಕ್ಕುಲಿನ. ಈಗ ಎಣ್ಣೆ ಇಟ್ಟು ಎಣ್ಣೆ ಬಿಸಿ ಆದಮೇಲೆ ಚಕ್ಕುಲಿ ಕರಿಯೋಣ. ಎಣ್ಣೆ ಇಟ್ಟಿದ್ದೀನಿ.
ಎಣ್ಣೆ ಬಿಸಿಯಾಗಿದೆ. ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡೋದ್ರಿಂದ ನೊರೆ ನೊರೆ ಬರುತ್ತೆ. ಮನೇಲಿ ಬೇರೆ ಯಾವುದೇ ಎಣ್ಣೆ ಯೂಸ್ ಮಾಡಲ್ಲ. ಮನೇಲೇ ಇರೋ ತೆಂಗಿನಕಾಯಿನೆಲ್ಲ ಒಡೆದು ನಾವು ಕೊಕೊನಟ್ ಆಯಿಲ್ ಮಾಡಿಸ್ಕೊಬರ್ತೀವಿ. ಅದನ್ನು ಬಿಸಿ ಮಾಡಿ ಬಿಸಿ ಮಾಡಿ ಇಟ್ಕೋತೀನಿ ಕೊಕೊನಟ್ ಆಯಿಲ್ನ. ಹಾಗಾಗಿ ಆ ಕಲರಲ್ಲಿದೆ ಅದು, ವೈಟ್ ಕಲರ್ ಕಾಣಿಸೋದಿಲ್ಲ. ನೋಡಿ, ಚಕ್ಲಿ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ನೀಟಾಗಿ ಬ್ರೌನ್ ಕಲರಲ್ಲಿ ಬಂದಿದೆ ಚಕ್ಲಿ. ಇದನ್ನು ನೀವು ಉದ್ದುದ ಬೇಕಂದರೆ ಉದ್ದುದ ಮಾಡ್ಕೊಳ್ಳಿ. ಈಗ ಚಕ್ಲಿ ರೆಡಿ ಇದೆ. ಮನೇಲೂ ಮಾಡಿ ಮಕ್ಕಳಿಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. Thank you so much watching for my channel.